ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಡಿಸೆಂಬರ್ ಐದರ ಪಂಚಾಂಗ ಅವಲೋಕನ ಮಾಡೋಣ. ಈ ದಿನ ಯಾರೆಲ್ಲ ಬರ್ತಡೇ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಶುಭಾಶಯಗಳು. ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಡಿಸೆಂಬರ್ ಐದರ ಪಂಚಾಂಗ ಅವಲೋಕನ. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಗುರುವಾರ ವಿಶೇಷ ನೋಡ್ರಿ. ಇವತ್ತು ಮೊದಲನೇ ಗುರುವಾರ ಒಂದು ಪೂಜೆ ಇವತ್ತು. ಸೂರ್ಯೋದಯ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷ ಸೂರ್ಯಾಸ್ತ. ಚಂದ್ರೋದಯ ಒಂಬತ್ತು ಗಂಟೆ ಐವತ್ತೊಂಬತ್ತು ನಿಮಿಷ, ಚಂದ್ರಾಸ್ತ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷ. ಆನಂತರ ಹಗಲಿನ ಅವಧಿ ಹನ್ನೊಂದು ಗಂಟೆ ಹದಿನಾರು ನಿಮಿಷ. ತಿಥಿ ಶುಕ್ಲ ಪಕ್ಷದ ಚತುರ್ಥಿ ತಿಥಿ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ತನಕ. ಅದಾದ ನಂತರ ಶುಕ್ಲ ಪಕ್ಷದ ಪಂಚಮಿ ತಿಥಿ ವಿಶೇಷವಾಗಿ ಬರ್ತದೆ ನೋಡ್ರಿ. ನಕ್ಷತ್ರ ಮತ್ತು ಚರಣ. ಉತ್ತ ಉತ್ತರಾಷಾಢ ನಕ್ಷತ್ರ ಇಂದು ಐದು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಇರುತ್ತೆ. ಅದಾದ ನಂತರ ಶ್ರವಣ ನಕ್ಷತ್ರ ಪಾದ ಉತ್ತರಾಷಾಢ ಎರಡು ಐದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ಮೂರು ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಇರುತ್ತೆ. ಉತ್ತರಾಷಾಢ ನಾಲ್ಕು ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತೆ. ಆಮೇಲೆ ಶ್ರವಣ ಒಂದು ಇಂದು ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತೆ. ಯೋಗ, ಇವತ್ತಿನ ಯೋಗ ವೃದ್ಧಿ ಯೋಗ. ಆ ನಂತರ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಧ್ರುವ ಯೋಗ. ಇವತ್ತು ಮೂರು ಯೋಗಗಳ ಒಂದು ಇದು ಇರ್ತೈತೆ ನೋಡಿರಿ. ಸಾಯಂಕಾಲ ಒಳ್ಳೆ ಮುಹೂರ್ತ. ಕರಣ ಒಂದು ಪ್ರಥಮ ಕರಣ, ಆನಂತರ ದ್ವಿತೀಯ ಕರಣ ವಿಷ್ಟೆ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ತನಕ ಇರುತ್ತೆ. ಸೂರ್ಯರಾಶಿ ವೃಶ್ಚಿಕ ರಾಶಿ, ಚಂದ್ರರಾಶಿ ಮಕರ ರಾಶಿ. ರಾಹುಕಾಲ ಒಂದು ಗಂಟೆ ಮೂವತ್ತೈದು ನಿಮಿಷದಿಂದ ಎರಡು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ. ಗುಳಿಕ ಕಾಲ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ನಲವತ್ತಾರು ನಿಮಿಷದ ತನಕ ಇರುತ್ತೆ. ಯಮಗಂಡ ಕಾಲ ಆರು ಗಂಟೆ ಮೂವತ್ತೆರಡು ನಿಮಿಷದಿಂದ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ. ಅದೇ ರೀತಿ ದುರ್ಮುಹೂರ್ತ ಬಂದು ಹತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷ ತನಕ, ಎರಡು ಗಂಟೆ ನಲವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಮೂವತ್ತ್ಮೂರು ನಿಮಿಷ ತನಕ ಇರುತ್ತೆ. ಅಮೃತ ಕಾಲ ಹನ್ನೊಂದು ಗಂಟೆ ನಿಮಿಷದಿಂದ ಹನ್ನೆರಡು ಮೂವತ್ತೇಳರವರೆಗೆ, ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ಒಂದು ನಿಮಿಷ ತನಕ. ಇದಿಷ್ಟು ನೋಡಿರಿ ಕಾಲದ್ದು. ಆನಂತರ ಶುಭ ಸಮಯ. ಈ ದಿನದ ಬ್ರಹ್ಮ ಮುಹೂರ್ತ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಗಂಟೆ ನಲವತ್ತೆರಡು ನಿಮಿಷ. ವಿಜಯ ಮುಹೂರ್ತ ಎರಡು ಗಂಟೆ ಮೂರು ನಿಮಿಷದಿಂದ ಎರಡು ಗಂಟೆ ನಲವತ್ತೆಂಟು ನಿಮಿಷ. ಅಬ್ಜಿನ್ ಕಾಲ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷ. ಗೋಧೂಳಿ ಮುಹೂರ್ತ ಸಾಯಂಕಾಲ ಆರೂವರೆಯಿಂದ ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಆರು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ. ಈ ದಿನ ಲಕ್ಷ್ಮೀ ಪೂಜೆ ಮಾಡೋರಿಗೆ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.